ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ ಮಾನಸಿಕ ಸಾಮರ್ಥ್ಯ ಪರೀಕ್ಷೆ ಮೀನ್ಸ್ mental ability test. ಇಲ್ಲಿ ಭಾಗ 4ನೇದ್ದು ಕ್ರಮಬದ್ಧತೆ ಅಥವಾ ನಿರಂತರ ಪ್ರಶ್ನೆಗಳನ್ನು ಅಂದ್ರೆ Series ಒಂದಾಗನ ಒಂದು ಚೇಂಜ್ ಆಗುವಂತಹ ಚಿತ್ರಗಳನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ. ನಾಲ್ಕನೇ Series ಒಂದನೇದ್ದು first line, second line, third line ಅಂದ್ರೆ ಫೋರ್ ಲೈನ್ ಆಗಬೇಕು. ಫೋರ್ ಲೈನ್ ಆಗ್ಬೇಕು ನೋಡ್ರಿ. ಈ ಲೈನಾಗ CBC ಅಂದ್ರೆ ಫೋರ್ ಲೈನ್ ಆಗುವಂಥದ್ದು ಒಂದೇ ಐತಿ. ಸೊ ಒಂದನೇದು ಬಿ. ಸೊ ಫೋರ್ ಲೈನ್ ಆಗೋದು ಬಿ ಐತಿ. ಸೊ ನವಮ ಶೀಟ್ ಒಳಗ ಒಂದನೇದು ಬಿ ಸಂಪೂರ್ಣವಾಗಿ ಡಾರ್ಕ್ ಹಾಕೋಣ. ಬಿ ಒಂದನೇದು ಬಿ. ಎರಡನೇದು ಅದೇ ತರ ಟ್ರಯಾಂಗಲ್ 4 ಸೈಡ್ 5 ಸೈಡ್ ನೋಡಿ, ಒಂದೊಂದು ಸೈಡ್ ಎಷ್ಟಾಗುತ್ತೆ. ಸೊ 6 ಸೈಡ್ ಇರ್ಬೇಕು. ಈಗ 6 ಸೈಡ್ ಇರುವಂತ ನೋಡ್ರಿ ಒಂದೇ ಒಂದ್ ಐತಿ. ಸೊ ಇದ್ರೊಳಗು 6 ಸೈಡ್ ಇರೋದು ಬಿ ಒಳಗೈತಿ ನೋಡ್ರಿ. ಸೊ ಶೀಟ್ ಒಳಗ ಎರಡನೇದು ಬಿ ಸಂಪೂರ್ಣವಾಗಿ ಡಾರ್ಕ್ ಹಾಕ್ರಿ. ಮೂರನೇದು ಚಿತ್ರ ಮೂರನೇದು ನೋಡ್ರಿ, ತ್ರಿಭುಜ ಈ ಸೈಡ್ ಐತಿ, ಈ ಕಡೆ ಆಂಗಲ್ ಮತ್ತೆ ಈ ಕಡೆ ಆಯ್ತು, ಈ ಕಡೆ ಆಯ್ತು. ಈಗ ನೆಕ್ಸ್ಟ್ ಮ್ಯಾಲ ಆಗ್ಬೇಕು, ಮ್ಯಾಲ ಆಗ್ಬೇಕು, ಇದು ಬ್ಲ್ಯಾಕ್ ತರ ಬರಬೇಕು ನೋಡ್ರಿ. ಸೊ ಒಂದನೇದು ಕರೆಕ್ಟ್ ಐತಿ ನೋಡ್ರಿ, ಒಂದನೇದು ಎ. ಸೊ ಹೋಮ ಶೀಟ್ ಒಳಗೆ ನಾವು ಮೂರನೇದ್ದು ಎ, ಮೂರನೇದು ಎ ಹಾಕೋಣ. ನಾಲ್ಕನೇದ್ದು ನೋಡ್ರಿ, ಈ ಸೈಡ್ ಐತಿ, ಇದು ಈ ಸೈಡ್ ಐತಿ, ಈ ಸೈಡ್ ಈ ಸೈಡ್ ಬರಬೇಕು. ಈ ಸೈಡ್ ಬರುವಂತದ್ದು ನೋಡ್ರಿ, ಇದು ಒಂದೇ ಐತಿ. ಸೊ ಇದು Series ಅಂತಾರೆ ಇದಕ್ಕೆ ಎ. ಉಮಾ ಶೀಟ್ ಒಳಗ ನಾಲ್ಕನೇದು ಎ.
ಪ್ರಶ್ನೆ 5. ಪ್ರಶ್ನೆ 5ರಲ್ಲಿ ನೋಡ್ರಿ, ಇಲ್ಲಿ 2 3 3 2 3 ಆಯ್ತು, ಮತ್ತೆ 2 ಆಯ್ತು, ಮತ್ತೆ 3 ಆಗಬೇಕು. 1 2 3 1 2 3 ಅಂದ್ರೆ ಈಗ ಈ ಸೈಡ್ ಬರ್ಬೇಕು ನೋಡ್ರಿ. B answer, answer is B. OMR sheet ಒಳಗ ಐದನೇದು ಬಿ ಹಾಕೋಣ. ಪ್ರಶ್ನೆ 6. ಪ್ರಶ್ನೆ 6 ಒಳಗೆ ನೋಡ್ರಿ, ಇದು ಇಲ್ಲಿ ಐತಿ, ಈ ಮೂಲಿ ಬತ್ತು, ಈ ಮೂಲಿ ಬತ್ತು. ನೆಕ್ಸ್ಟ್ ಇದು ಇಲ್ಲಿ ಬರಬೇಕು. ಸೊ ಇಲ್ಲಿ ಬರುವಂತದ್ದು ನೋಡ್ರಿ ಒಂದೇ ಐತಿ. ಸೊ ಬಿ ಆನ್ಸರ್ ಬಿ ಒಳಗೈತಿ. ಸೊ ನಾವು ಆರನೇದು ಬಿ ಹಾಕು, ಆರನೇದು ಬಿ ಐ. ಪ್ರಶ್ನೆ 7. ಏಳರಲ್ಲಿ ನೋಡ್ರಿ, ಇದು ಈ ಕಡೆ ಐತಿ, ಮತ್ತಿರುಕ್ತು ಈ ಸೈಡ್ ಆಯ್ತು, ಮತ್ತಿರುಕ್ತು ಈ ಸೈಡ್, ಈ ಮೂಲಿ ಈ ಮೂಲಿ ಈ ಮೂಲಿ ಅಂದ್ರೆ ಈ ಮೂಲಿ ಆಗ್ಬೇಕು. ಸೊ ಈ ಮೂಲಿ ಇರುವುದಂತ ನೋಡ್ರಿ, ಸೊ ಬಿ ಒಂದೇ ಐತಿ. ಸೊ ಆನ್ಸರ್ ಬಿ ಐತಿ. ಏಳನೇದು ಬಿ ಆನ್ಸರ್. ಓಮಾ ಶೀಟ್ ಒಳಗೆ ಸಂಪೂರ್ಣವಾಗಿ ಎಲ್ಲ. ಪ್ರಶ್ನೆ 8ನೇದು. ಪ್ರಶ್ನೆ 8ರಲ್ಲಿ ಡಾರ್ಕ್ ಲೆಸ್ ಇಲ್ಲಿ ಐತಿ ನೋಡ್ರಿ, ಒಂದು ಗ್ಯಾಪ್ ಆಗಿ ಇಲ್ಲಿ ಬಂತು, ಮತ್ತೊಂದು ಗ್ಯಾಪ್ ಆಗಿ ಇಲ್ಲಿ ಬಂತು. ಅಂದ್ರೆ ಇದು ಒಂದು ಗ್ಯಾಪ್ ಆಗಿ ಇಲ್ಲಿ ಬರಬೇಕು. ಇಲ್ಲಿ ಬರುವಂತದ್ದು ನೋಡ್ರಿ ಬಿ ಒಳಗೆ ಐತಿ. ಸೊ ಆನ್ಸರ್ ಬಿ ಐತಿ. ಸೊ 8ನೇದು ಬಿ ಓಮಾ ಶೀಟ್ ಒಳಗೆ ಡಾರ್ಕ್ ಹಾಕೋಣ. ಈ ಪ್ರಶ್ನೆ 9ಕ್ಕೆ ಹೋಗೋಣ. ಪ್ರಶ್ನೆ 9ರಲ್ಲಿ ನೋಡ್ರಿ, ಒಂದು ಸರ್ಕಲ್ ಐತಿ, ಎರಡು ತ್ರಿಭುಜ ಅದು. ಈ ಮೂರು ಸರ್ಕಲ್ ಐತಿ. ಮೂರು ಸರ್ಕಲ್ ಇದ್ರೆ ನಾಲ್ಕು ತ್ರಿಭುಜ ಆಗಬೇಕು. ನಾಲ್ಕು ತ್ರಿಭುಜ ನೋಡ್ರಿ ನೋಡ್ರಿ, ಒಂದೇ ಐತಿ, ಡಿ ಐತಿ. ಸೊ ನಾವು ಇಲ್ಲಿ ಮತ್ತೆ ಓಮಾ ಶೀಟ್ ಒಳಗೆ ಒಂಬತ್ತನೇದು ಡಿ ಹಾಕೋಣ. ಒಂಬತ್ತನೇದು ಓಮಾ ಶೀಟ್ ಒಳಗೆ ಡಿ ಸಂಪೂರ್ಣವಾಗಿ ಡಾರ್ಕ್ ಹಾಕೋಣ. ಪ್ರಶ್ನೆ 10. ಪ್ರಶ್ನೆ 10ರಲ್ಲಿ ಒಂದು ಬಾಕ್ಸು ಮತ್ತು ಇನ್ನೊಂದು ಬಾಕ್ಸು, ಇಲ್ಲೊಂದು ಬಾಕ್ಸು. ಸೊ ಒಂದಾದ್ರೆ ಎರಡದು, ಎರಡಾದ್ರೆ ಮೂರದು, ಮೂರಾದ್ರೆ ಈಗ ನೋಡ್ರಿ ನಮಗೆ ನಾಲ್ಕು ಆಗಬೇಕು. 1 2 3 4, 4 ಅದು ನೋಡ್ರಿ ಎಲ್ಲ ಸಮ ಒಂದು ಎ ಒಳಗೆ ಕರೆಕ್ಟ್ ಐತಿ. So A is correct answer ಐತಿ. ಸೊ ನಾವು ಓ ಶೀಟ್ ಒಳಗೆ 9 10ನೇದು ಎ ಸಂಪೂರ್ಣವಾಗಿ ಡಾರ್ಕ್ ಹಾಕೋಣ. ಪ್ರಶ್ನೆ 11. ಪ್ರಶ್ನೆ 11ರಲ್ಲಿ ACE G ಬರಬೇಕು ನೋಡ್ರಿ. ಎ ಆಗನ ಬಿ ಗಾಯಬ್ ಐತಿ, C D E F ಇಲ್ಲ, ಅಂದ್ರೆ ಜಿ ಬರಬೇಕು. ಜಿ ನೋಡ್ರಿ ಡಿ ಒಳಗೈತಿ. 11ನೇದು ಡಿ. ಪ್ರಶ್ನೆ 12. ಪ್ರಶ್ನೆ 12 ನೋಡ್ರಿ, 2 ಗುಂಡ್ಲೆ ಇಲ್ಲಿ ಡಿಫ್ರೆನ್ಸ್ ನೋಡಿದ್ರೆ ಇದಕ್ಕೆ 4 ಜಾಸ್ತಿ ಆಯಿತು, ಇದಕ್ಕೆ 6 ಜಾಸ್ತಿ ಆಯಿತು, ಇಲ್ಲಿ 4 ಜಾಸ್ತಿ ಆಯಿತು, ಇಲ್ಲಿ 6 ಜಾಸ್ತಿ ಆಯಿತು, 4 6 ಅಂದ್ರೆ ಇಲ್ಲಿ 8 ಜಾಸ್ತಿ ಆಗಬೇಕು. ಸೊ 8 ಜಾಸ್ತಿ ಆದ್ರೆ 12 8 ಕೂಡಿಸಿದ್ರೆ 20 ಬರ್ತೈತಿ. ಸೊ 20 ನೋಡ್ರಿ ಇಲ್ಲಿ ಏನೈತಿ ಆನ್ಸರ್ 20 ಐತಿ. ಸೊ ಏನ್ ಮಾಡೋಣ, 12ನೇದು ಸಿ ಹೋಮ ಶೀಟ್ ಒಳಗೆ ತುಂಬೋನು ನೋಡ್ರಿ, ಸಿ ಐತಿ. ಸೊ ಅದೇ ತರ 13ನೇದು ನೋಡ್ರಿ, ಪ್ರಶ್ನೆ 13, ಎರಡು ಡಾಟ್ ಐತಿ, ಮೂರು ಡಾಟ್ ಆಯ್ತು, ಮತ್ತೊಂದು ಎಕ್ಸ್ಟ್ರಾ ಬಂತು ನೋಡ್ರಿ. ನಾಲ್ಕು ಡಾಟ್ ಬರಬೇಕು, ಒಂದು ಕಡಿಮೆ ಆಗಬೇಕು. ಇಲ್ಲಿ ನಾಲ್ಕು ಡಾಟ್ ಅದು ಐದು ಡಾಟ್ ಆಗಬೇಕು, ಒಂದು ಎಕ್ಸ್ಟ್ರಾ ಬರಬೇಕು. ಐದು ಡಾಟ್ ಅಂದರೆ ಈಗ ಎರಡು ಲೈನ್ ಎರಡು ಡಾಟ್, ಮೂರು ಲೈನ್ ಮೂರು ಡಾಟ್, ನಾಲ್ಕು ಲೈನ್ ನಾಲ್ಕು ಡಾಟ್, ಈಗ ಐದು ಲೈನ್ ಐದು ಡಾಟ್ ಆಗ್ಬೇಕು. ಅಂದ್ರೆ ಐದು ಲೈನ್ ಐದು ಡಾಟ್ ನೋಡಿದ್ದು ಒಂದೇ ಐತಿ. ಸೊ 13ನೇದು ಬಿ. 13ನೇದು ಬಿ. ಒಂಬತ್ತು ಸಂಪೂರ್ಣವಾಗಿ ಡಾರ್ಕ್ ಹಾಕ್ರಿ. ಪ್ರಶ್ನೆ 14. ಪ್ರಶ್ನೆ 14ರಲ್ಲಿ ಈ ಬ್ಲ್ಯಾಕ್ ಇಲ್ಲಿ ಐತಿ, 1 2 3, ಮತ್ತು ಬ್ಲ್ಯಾಕ್ ಇಲ್ಲಿ ಹೋಯ್ತು ಈ ಮೂಲೆಗೆ, ಆಮೇಲೆ ಇಲ್ಲಿ ಬಂತು. ನೆಕ್ಸ್ಟ್ ನಮಗೆ ನೋಡ್ರಿ ಇಲ್ಲಿ ಬರಬೇಕು. ವೈಟ್ ಇಲ್ಲಿ ಐತಿ, ಒಂದು ಗ್ಯಾಪ್ ಐತಿ, ಇಲ್ಲಿ ಬತ್ತು, ಇಲ್ಲಿ ಬತ್ತು, ಒಂದು ಗ್ಯಾಪ್ ಇಲ್ಲಿ ಬರ್ಬೇಕು. ಅಂದ್ರೆ ಎರಡು ಒಂದೇ ಕಡೆ ಬಂದ್ಬಿಡ್ತಾವ ನೋಡ್ರಿ. ಸೊ ಎರಡು ಒಂದೇ ಕಡೆ ಬರುವಂಥದ್ದು ನೋಡ್ರಿ ಡಿ ಒಳಗೈತಿ, ಡಿ ಐತಿ. ಸೊ ನಾವು 14ನೇದು ಡಿ ಹಾಕೋಣ. 14ನೇದು ಡಿ. ಪ್ರಶ್ನೆ 15. ಪ್ರಶ್ನೆ 15ರಲ್ಲಿ ನೋಡ್ರಿ ಏನೈತಿ, ಒಂದ್ ಲೈನೆ, ಎರಡು ಲೈನ್ ಆಯ್ತು, ಮೂರು ಲೈನ್ ಆಗಬೇಕು, ಈಗ ನಾಲ್ಕು ಲೈನ್ ಆಗಬೇಕು. ನಾಲ್ಕು ಲೈನ್ ನೋಡ್ರಿ, ಇವೆಲ್ಲ ಬೇರೆ ಬೇರೆ ತರದ ನಾಲ್ಕು ಲೈನ್ ಒಂದೇ ಐತಿ ನೋಡ್ರಿ. ಸೊ ಎ ಎ ಐತಿ. ಸೊ 15ನೇದು ಎ. ಪ್ರಶ್ನೆ 16. 16 ಇದು ಇಲ್ಲಿ ಬತ್ತು, ಇದು ಇಲ್ಲಿ ಬತ್ತು, ಇದು ಇಲ್ಲಿ ಬತ್ತು, ಇದು ಇಲ್ಲಿ ಬರಬೇಕು. ಇಲ್ಲಿ ಬರುವಂಥದ್ದು ನೋಡ್ರಿ ಎ ಐತಿ. ಸೊ 16ನೇದು ಎ. ಪ್ರಶ್ನೆ 17. ಪ್ರಶ್ನೆ 17ರಲ್ಲಿ ಈ ಮಾರ್ಕ್ ನೋಡ್ರಿ, ಇದು ಈ ಕಡೆ ಐತಿ, ಇದು ಈ ಕಡೆ ಹೊರತು, ಇದು ಇಲ್ಲೇ ಐತಿ, ಮತ್ತೆ ಇದು ಈ ಕಡೆ ಹೊರತು. ಈ ಎರಡು ಒಂದೇ ಕಡೆ ಆಗ್ಬೇಕು, ಅಂದ್ರೆ ಒಂದೇ ಕಡೆ ತಿರುಗಬೇಕು. ಒಂದೇ ಕಡೆ ತಿರುಗುವಂಥದ್ದು ನೋಡ್ರಿ ಬಿ ಒಳಗೈತಿ. ಸೊ ಒಂದೇ ಕಡೆ ತಿರುಗುವಂಥದ್ದು ಬಿ ಒಳಗೈತಿ. 17ನೇದು ಬಿ, 17ನೇದು ಬಿ.
ಪ್ರಶ್ನೆ 18. ಪ್ರಶ್ನೆ 18ರಲ್ಲಿ 1 8 27. ಸೊ ಒಂದರ ಕ್ಯೂಬ್ ನೋಡ್ರಿ, ಒಂದರ ಘನ, ಒಂದನ್ನು ಮೂರು ಸಲ ಗುಣಾಕಾರ ಮಾಡಿದ್ರೆ ಒಂದು ಒಂದು ಗುಂಡ್ಲೆ ಒಂದು ಒಂದು ಗುಂಡ್ಲೆ ಅಂದ್ರೆ ಒಂದು ಹೊತ್ತು. ಎರಡನ್ನು ಮೂರು ಸಲ ಗುಣಾಕಾರ ಮಾಡಿದ್ರೆ ಅಂದ್ರೆ ಎರಡು ನಾಲ್ಕು, ನಾಲ್ಕು ಎಂಟು, ಮೂರನ್ನು ಮೂರು ಸಲ ಮೂರು ಮೂರಲೆ ಒಂಬತ್ತು, ಒಂಬತ್ತು ಮೂರಲೆ 27. ಈ ನಾಲ್ಕನ್ನು ನಾಲ್ಕು ಸಲ ಗುಣಾಕಾರ ನಾಲ್ಕು ನಾಲ್ಕಲೆ 16, 16 ನಾಲ್ಕಲೆ 64, ಅಂದ್ರೆ ಕ್ಯೂಬ್, ನಾಲ್ಕರದ ಕ್ಯೂಬ್ ಅಂದ್ರೆ ಎ, ಆನ್ಸರ್ ಎ ಬರ್ತೈತಿ. ಸೊ 18ನೇದು ಎ, 18 ಎ. ಪ್ರಶ್ನೆ 19. 19 ನೋಡ್ರಿ, ಇದು ಇಲ್ಲಿ ಒತ್ತು ಮತ್ತು ರೊಟೇಟ್ ಆಯ್ತು, ಇಲ್ಲಿ ಒತ್ತು, ಇಲ್ಲಿ ಒತ್ತು, ಈ ಲೈನು, ಈ ಲೈನು, ಈ ಲೈನು ಮತ್ತೆ ಈ ಲೈನ್ ಆಗಬೇಕು ನೋಡಿ ಎಕ್ಸಾಕ್ಟ್ಲಿ. ಅಂದ್ರೆ ಈ ತರ ಇರಬೇಕು. ಅಂದ್ರೆ ಇಲ್ಲಿ ಎ ಒಳಗೆ ಐತೆ ನೋಡ್ರಿ, exactly A is correct answer. So ನಾವು ಓಮಾ ಶೀಟ್ನಾಗ 19ನೇದು ಎ ತುಂಬೋನು, 19ನೇದು ಎ. ಪ್ರಶ್ನೆ 20. ಸೊ 20ರಲ್ಲಿ ನೋಡ್ರಿ, 2 ಮತ್ತೆ 2 ಮತ್ತೆ 2 ಅಂದ್ರೆ 3 ಆಯ್ತು. ನೆಕ್ಸ್ಟ್ ಇಲ್ಲಿ 4 ಆಗ್ಬೇಕು. 4 ಇರುವಂಥದ್ದು ನೋಡ್ರಿ ಒಂದೇ ಐತಿ ಬಿ ಒಳಗೆ. 20ನೇದು 20 ಬಿ, 20 ಬಿ ಏನ್ ಮಾಡಬೇಕು, 20ನೇದು ಬಿ ತುಂಬಬೇಕು, 20 ಬಿ. 21ನೇದು 21 ನೋಡ್ರಿ, ಒಂದು ಸರ್ಕಲ್, 2 ಸರ್ಕಲ್, 3 ಸರ್ಕಲ್, 4 ಸರ್ಕಲ್ ಇರ್ಬೇಕು ಚೌಕ್ ಒಳಗೆ. ಸೊ ಒಂದನೇದು ಎ ಒಳಗೆ ಐತಿ, ಎ ಒಳಗೆ ಇದ್ದಿತ್ತು ನೋಡ್ರಿ ಓಮಾ ಶೀಟ್ ಒಳಗೆ. 21ನೇದು ಎ ತುಂಬೋಣ ಎ ಒಳಗೆ. ಪ್ರಶ್ನೆ 22. ಸೊ 22 ನೋಡ್ರಿ, ಇಲ್ಲ ಹಿಂಗೈತಿ, ಇದು ತಿರುಗ್ತು, ಸೊ ಇದನ್ನು ತಿರುಗ್ತು, ಮತ್ತೆ ಮತ್ತೆ ಇದು ತಿರುಗ್ತು, ಮತ್ತೆ ಇದೇ ತಿರುಗ್ತು. ನೆಕ್ಸ್ಟು ಇದು ಹಿಂಗಾಗಬೇಕು, ಇದು ಈ ತರ ಆಗ್ಬೇಕು. ಅಂದ್ರೆ ಸಿ ಒಳಗೆ ನೋಡ್ರಿ, 22ನೇದು ಸಿ, 22, 22 ಸಿ. ಓಮಾ ಶೀಟ್ ಒಳಗೆ ಸಂಪೂರ್ಣವಾಗಿ ಡಾರ್ಕ್ ಹಾಕೋಣ. 23, 23 ನೋಡ್ರಿ, ಇದು ಮಾರ್ಕ್ ಇಲ್ಲಿ ಐತಿ, ಮತ್ತೆ ಉಲ್ಟಾ ಆಯ್ತು, ಮತ್ತೆ ಸೀದಾ ಆಯ್ತು, ಮತ್ತೆ ಉಲ್ಟಾ ಆಗ್ಬೇಕು. 1 2 3, 1 2 ಆಯ್ತು, 3 ಆಯ್ತು, ಈಗ 4 ಆಗ್ಬೇಕು. 23ನೇದು 4 ಆಗ್ಬೇಕು. ಈ ಕಡೆ ಈ ಸೈಡ್ ಅಂದ್ರೆ ಒಂದನೇದು ಎ ಒಳಗದ ನೋಡ್ರಿ. 23ನೇದು ಎ, 23ನೇದು ಎ, 23ನೇದು ಎ. 24, 24ರಲ್ಲಿ ಸ್ಕ್ವೇರ್ ಸರ್ಕಲ್ ಒಂದ್ ಸೈಡ್ ಜಾಯಿಂಟ್ ಆಯ್ತು, ಎರಡು ಕಡೆ ಜಾಯಿಂಟ್ ಆಯ್ತು, ಮೂರು ಕಡೆ ಜಾಯಿಂಟ್ ಆಗುವಂಥದ್ದು ನೋಡ್ರಿ ಒಂದೇ ಐತಿ, ಬಿ ಒಳಗೆ ಐತಿ. 24ನೇದು ಬಿ, 24ನೇದು ಬಿ, 24 ಬಿ. ಓಮಾ ಶೀಟ್ ಒಳಗೆ ಸಂಪೂರ್ಣವಾಗಿ ಡಾರ್ಕ್. ಪ್ರಶ್ನೆ 25, ಪ್ರಶ್ನೆ 25ರಲ್ಲಿ ನೋಡ್ರಿ ಚಿತ್ರ ಇದು ಈ ಕಡೆ ಐತಿ, ಈ ಕಡೆ ಬಂತು, ಈ ಕಡೆ ಬಂತು, ಇಲ್ಲಿ ಬರಬೇಕು ಈ ಸೈಡ್. ಅಂದ್ರೆ ಡಯಾಗ್ರಾಮ್ ಒಳಗೆ ನೋಡ್ರಿ ಒಂದ್ ಲೈನ್, ಎರಡು ಲೈನ್, ಮೂರ್ ಲೈನ್, ನಾಲ್ಕು ಲೈನ್ ಆಗ್ಬೇಕು. ನಾಲ್ಕು ಲೈನ್ ಇದ್ದು ಇದು ಒಂದೈತಿ, ಇದು ಮೇಲ್ಗಡೆ ಮುಂದೆ ನೋಡ್ರಿ. ಸೊ 25ನೇದು ಸಿ, ಸೊ 25 ಸಿ, 25 ಸಿ. ಪ್ರಶ್ನೆ 26, ಪ್ರಶ್ನೆ 26ರಲ್ಲಿ ಡಾಟ್ ಇಲ್ಲಿ ಐತಿ, ಇಲ್ಲೊಂದು ಡಾಟ್ ಐತಿ ನೋಡ್ರಿ. ಸೊ ಡಾಟ್ ಇಲ್ಲಿ ಬತ್ತು, ಮತ್ತೆ ಇಲ್ಲಿ ಬತ್ತು. ನೆಕ್ಸ್ಟ್ ಇದು ಡಾಟ್ ಇಲ್ಲಿ ಬರ್ಬೇಕು ನೋಡ್ರಿ, ಈ ತರ ಇಲ್ಲಿ ಬರ್ಬೇಕು. ಇಲ್ಲಿ ಬರುವಂತದ್ದು ನೋಡ್ರಿ ಒಂದೇ ಐತಿ ಎ. 26ನೇದು ಎ, 26ನೇದು ಎ, 26 ಎ. ಓಮಾ ಶೀಟ್ ಒಳಗೆ ಸಂಪೂರ್ಣವಾಗಿ ಡಾರ್ಕ್ ಹಾಕೋಣ. 27, ಪ್ರಶ್ನೆ 27ರಲ್ಲಿ ನೋಡ್ರಿ ಇದು ಎರಡು ಡಾಟು, 3 4 ಈ ಸೈಡ್ ಬರಬೇಕು. ಈ ಸೈಡ್ ಬರುವಂತದ್ದು ನೋಡ್ರಿ, ಎಲ್ಲಿ ಈ ಸೈಡ್ ಬರುವಂತದ್ದು ಬಿ ಒಳಗೈತಿ. ಸೊ ಬಿ ಒಳಗ ಬಿ ಆನ್ಸರ್. ಸೊ ಬಿ ಒಳಗ ನಾವು ಓಮಾ ಶೀಟ್ ಒಳಗ 27ನೇದು ಬಿ ಹಾಕೋಣ. 27ನೇದು ಬಿ ಆಯ್ತು.
ಪ್ರಶ್ನೆ 28. ಪ್ರಶ್ನೆ 28ರಲ್ಲಿ ನೋಡ್ರಿ, ತ್ರಿಭುಜ ಮತ್ತೆ ಡಾರ್ಕ್ ಆಯ್ತು, ಮತ್ತೆ ವೈಟ್ ಆಯ್ತು, ತ್ರಿಕೋನ ಹೊಟ್ಟೆ ನೋಡಿ, ಈ ಸೈಡ್ ಆಯ್ತು, ಈ ಸೈಡ್ ಆಯ್ತು, ಈ ಸೈಡ್ ಆಯ್ತು, ಈ ಸೈಡ್ ಆಗಬೇಕು, ಡಾರ್ಕ್ ಇರಬೇಕು ಅಂದ್ರೆ ಬ್ಲ್ಯಾಕ್ ಇರಬೇಕು, ಈ ಸೈಡ್ ಫೇಸ್ ಇರಬೇಕು ಅಂದ್ರೆ ಬಿ ಒಳಗೈತೆ ನೋಡ್ರಿ, ಬಿ. ಸೊ 28ನೇದು ಬಿ ಆಯ್ತು. ಓ ಶೀಟ್ ಒಳಗೆ ನಾವು 28ನೇದು ಬಿ ತುಂಬೋಣ. 29, ಈ ಎರಡು ಸರ್ಕಲ್, ಮೂರದು, ನಾಲ್ಕು, ಐದು ಸರ್ಕಲ್ ಆಗ್ಬೇಕು ನೋಡಿ. ಐದು ಸರ್ಕಲ್ ಆಗುವಂಥದ್ದು ನೋಡ್ರಿ, ಇದು ಒಂದೇ ಐತಿ, ಉಳ್ಕಿದ್ದು ಚೌಕ ಅದು ಕಡಿಮೆ ಅದ ಉಳ್ಕಿದ್ದು. ಸೊ 29ನೇದು ಡಿ, 29ನೇದು ಡಿ, 29ನೇದು ಡಿ. ಓಮಾ ಶೇಡ್ ಸಂಪೂರ್ಣವಾಗಿ ಡಾರ್ಕ್ ಹಾಕೋಣ. 30ನೇದು ನೋಡ್ರಿ, 1 ಪ್ಲಸ್ ಐತಿ, ಮೂರದು, 2 ಪ್ಲಸ್ 4 ಪ್ಲಸ್ 5 ಅದು ಸೈಡು, ಮತ್ತು ಪ್ಲಸ್ ವರೆಗೂ 6 ಸೈಡ್ ಆಗಬೇಕು. 6 ಸೈಡ್ ಆಗುವಂತ ನೋಡಿ ಒಂದೇ ಐತಿ, ಸಿ 30, 30ದು ಸಿ. ಸೊ ಓಮಾ ಶೀಟ್ ಒಳಗೆ ನಾವು ಏನು ಮಾಡೋಣ, 30ದು ಸಿ ತುಂಬೋಣ, 30 ಸಿ. 40, ಕ್ವಶನ್ 40 ನೋಡ್ರಿ, 31, ಸಾರಿ 31. ಇಲ್ಲಿ ಪ್ಲಸ್ ಐತಿ, ಈ ಪ್ಲಸ್ ಈ ಕಡೆ ಹೋಯ್ತು, ಮತ್ತೆ ಈ ಕಡೆ ಬಂತು, ಮತ್ತೆ ಈ ಸೈಡ್ ಬರಬೇಕು. ಈ ಸೈಡ್ ಬಂತು, ಮತ್ತೆ ಇಲ್ಲಿ ಬಂದಂದ್ರೆ ಇದು ಒಂದೈತಿ, ಇಲ್ಲೊಂದೈತಿ, ಇಲ್ಲೊಂದು, ಇದು ಇಲ್ಲಿ ಐತಿ, ನಡು ಬಂತು, ಮತ್ತೆ ದಂಡಿ ಬಂತು, ಮತ್ತೆ ಅಲ್ಲಿ ಹೋಗ್ಬೇಕು ಅಂದ್ರೆ ಇದು ಇಲ್ಲಿ ಐತಿ ನೋಡ್ರಿ. ಅಂದ್ರೆ ಆನ್ಸರ್ 31 A, 31 A, 31 A ಹಾಕೋಣ, 31 A. Next question 32. ಒಂದರ ವರ್ಗ 1, ಎರಡರ ವರ್ಗ 4, ಮೂರು ವರ್ಗ 9, ನಾಲ್ಕರ ವರ್ಗ 16, 16, ನಾಲ್ಕರ ವರ್ಗ 16. 32ನೇದು ಎ, 32ನೇದು ಎ. ಓಮಾ ಶೀಟ್ನಾಗ ಸಂಪೂರ್ಣ ಡಾರ್ಕ್ ಹಾಕಿ.
33, 33ರಲ್ಲಿ 33 ನೋಡ್ರಿ, ಇದು ಈ ಲೈನ್ ಬಂತು, ಮತ್ತಿದು ಕಂಟಿನ್ಯೂ ಆಯಿತು, ಮತ್ತಿದು ಕಂಟಿನ್ಯೂ ಆಯಿತು, ಮತ್ತು ಇದು ಕಂಟಿನ್ಯೂ ಆಗಬೇಕು, ಮತ್ತೆ ಹಿಂಗಾಗಿ ಮತ್ತೆ ಹಿಂಗೆ ಬರ್ಬೇಕು ನೋಡ್ರಿ ಅಂತ ಬರಲಿ ನೋಡ್ರಿ. First line, second line, third line complete ಆಗಬೇಕು ಅಂದ್ರೆ ಎ ಒಳಗೈತಿ, ಎ ಆನ್ಸರ್ ಆಯಿತು. ಸೊ ನಾವು ಏನು ಮಾಡಬೇಕು, ಓಮಾ ಶೀಟ್ ಒಳಗೆ 31 ಎ ಹಾಕ್ತೀನಿ ನೋಡ್ರಿ, 31 ಎ ಹಾಕ್ತೀನಿ. 33, 33 ಎ ಆಯಿತು. 34, 34 ನೋಡ್ರಿ, ಇದು ಈ ಕಡೆ ಐತಿ, ಈ ಕಡೆ ಐತಿ, ಈ ಕಡೆ ಈ ಕಡೆ ಐತಿ, ಮತ್ತೆ ಇದು ಈ ಕಡೆ ಐತಿ, ಇದು ಈ ಕಡೆ ಆಯ್ತು, ಮತ್ತೆ ಇದು ಈ ಕಡೆ ಐತಿ, ಮತ್ತೆ ಈ ಕಡೆ ಈ ಕಡೆ ಆಯ್ತು, ಮತ್ತೆ ಈ ಡೈರೆಕ್ಷನ್ ಬೇಕು ಅಂತ ನೋಡ್ರಿ, ಮತ್ತೆ ಈ ಡೈರೆಕ್ಷನ್ ಅಂತಂದ್ರೆ ಇದು ಎ ಒಳಗೈತಿ. 34ನೇದು ಎ, 34 ಎ, 34 ಎ. 35ನೇದು 35ನೇದು ನೋಡ್ರಿ, ನೋಡಿ ಇಲ್ಲಿ ಬಾಕ್ಸ್ ಇಲ್ಲಿ ಬಂತು, ಇಲ್ಲಿ ಬಂತು, ಅಂದ್ರೆ ಇಲ್ಲಿ ಬಂತು. ನೆಕ್ಸ್ಟ್ ಇಲ್ಲಿ ಬರಬೇಕು. ಇಲ್ಲಿ ಬರ್ಬೇಕಾದ್ರೆ ಇದು ಇಲ್ಲಿ ಐತಿ, ಇಲ್ಲಿ ಹೋಯ್ತು, ಇಲ್ಲಿ ಹೋಯ್ತು, ಇಲ್ಲಿ ಬರಬೇಕು ಅಂದ್ರೆ ಸೊ ಡಿ ಕರೆಕ್ಟ್ ಅನಿಸ್ತೈತಿ, ಯಾಕಂದ್ರೆ ಮೂಮೆಂಟ್ ಕರೆಕ್ಟ್ ಐತಿ. 35ನೇದು ಡಿ, 35 ಡಿ, 35 ಡಿ. 36 ಚಿತ್ರ ನೋಡ್ರಿ, ಇಲ್ಲಿ ಒಂದು ಸರ್ಕಲ್ ಐತಿ, ಸೊ ಒಂದು ಸರ್ಕಲ್ ಕಡಿಮೆ ಆಯ್ತು, ಎರಡು ಡಾಟ್ ಕಡಿಮೆ ಆಯ್ತು, ಮತ್ತೊಂದು ಸರ್ಕಲ್ ಕಡಿಮೆ ಆಯ್ತು. ನೆಕ್ಸ್ಟು ಮತ್ತೊಂದು ಸರ್ಕಲ್ ಕಡಿಮೆ ಆಗಬೇಕು. ಒಂದು ಸರ್ಕಲ್ ಕಡಿಮೆ ಆಯ್ತು, ಒಂದು ಡಾಟ್, ಎರಡು ಸರ್ಕಲ್ ಕಡಿಮೆ ಆಯ್ತು, ಎರಡು ಡಾಟ್, ಮೂರು ಸರ್ಕಲ್ ಕಡಿಮೆ, ಮೂರು ಡಾಟ್. ಸೊ ಇದು ಕಡಿಮೆ ಆದ್ರೆ ನಾಲ್ಕು ಸರ್ಕಲ್ ಕಡಿಮೆ ಆಗಿ not dot, not dot ಬರಬೇಕು, ತ್ರಿಭುಜ ಆಗಬೇಕು. ಅಂದ್ರೆ A is correct. 36 A, 36, 36 A, 36 A, 36 ಒಳಗ ಎ ಹಾಕೋಣ, 36 A. Next question number 37, 37 ಒಳಗ ಸೊ ಇದು ಈ ಕಡೆ ಬಂತು, ಈ ಸೈಡ್ ಆಯಿತು, ಇದು ಕಂಟಿನ್ಯೂ ಆಯಿತು, ಇದು ಮತ್ತೆ ಇಲ್ಲಿ ಆಗಬೇಕು ಅಂದ್ರೆ 37 ಒಳಗ ಎ ಬಂತು, 37 ಎ ಆಯಿತು, 37 ಎ.
Question number 38. Question number 38 ನೋಡ್ರಿ, ಇದು ಈ ಕಡೆ ಆಯಿತು, ಇದು ಈ ಕಡೆ ಬಂತು, ಇದು ಈ ಕಡೆ ಬಂತು, ಈ ಸೈಡು, ಈ ಸೈಡು, ಈ ಸೈಡ್, ಈ ಸೈಡ್ ಆಗಬೇಕು. ಈ ಸೈಡ್ ಇದು ನೋಡ್ರಿ, ಈ ಸೈಡ್ ಆಗೋದು ನೋಡಿ, ಬಿ ಒಂದೇ ಐತೆ ನೋಡ್ರಿ. 38 ಒಳಗೆ ಬಿ, 38, 38 ಬಿ. 39 ನೋಡ್ರಿ, ಇದು ಈ ಕಡೆ ಆಡೋದು, ಮತ್ತೆ ಈ ಕಡೆ ಆಯಿತು, ಮತ್ತೆ ಫೇಸ್ ಆ ಕಡೆ ಆಯಿತು, ಮತ್ತೆ ಈ ಕಡೆ ಆಗ್ಬೇಕು ಅಂದ್ರೆ C answer. 39 C, 39 C, 39 C. 40, 40 ನೋಡ್ರಿ, ಇದು ಮೂಮೆಂಟ್ ಈ ಕಡೆ ಆಯಿತು, ಈ ಕಡೆ ಆಯಿತು, ಈ ಕಡೆ ಆಗ್ಬೇಕು. ಈ ಕಡೆ ಬರಬೇಕು ಅಂದ್ರೆ ಸಿ ಕರೆಕ್ಟ್ ಐತೆ ನೋಡ್ರಿ. 40ದು ಸಿ, 40ದು ಸಿ, 40 ಸಿ ಕಂಪ್ಲೀಟ್ ಆಯ್ತು ನೋಡ್ರಿ. ಸೊ ಈ ವಿಡಿಯೋದಲ್ಲಿ 40 ಮುಗಿಸಿ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ 44 ಬಿಡಿಸ್ತೇನೆ. ಸೊ 40ನೇದು ಸಿ ಕರೆಕ್ಟ್ ಆಯ್ತು ನೋಡ್ರಿ. Thank you for visit in this video. Thank you for share in this video. Thank you for subscribe, share for all group. Thank you for watching. ಧನ್ಯವಾದಗಳು.